Hello guys, welcome back to my channel again. ಯಾರ್ಯಾರು ವೀಡಿಯೋ ನೋಡೋಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ನಮಗೆ ವ್ಯೂಸ್ ಬರ್ತಾ ಇದೆ, ಬಟ್ ಚಾನಲ್ ಸಬ್ಸ್ಕ್ರಿಪ್ಷನ್ಸ್ ಮಾತ್ರ ಜಾಸ್ತಿ ಆಗ್ತಿಲ್ಲ. ಆ್ಯಂಡ್ ಒನ್ ಮೋರ್, ನಾನು ಆಲ್ಮೋಸ್ಟ್ ಎಲ್ಲ ಟಾಪಿಕ್ಸಲ್ಲಿ ತುಂಬ ಕಷ್ಟಪಟ್ಟು ಇನ್ಫಾರ್ಮೇಷನ್ ಗ್ಯಾದರ್ ಮಾಡ್ತಾಯಿದ್ದೀನಿ. ಗ್ಯಾದರ್ ಮಾಡಿ ನಾನು ನಿಮಗೆ ತುಂಬ ಸಿಂಪಲ್ ವೇಯಲ್ಲಿ ವೀಡಿಯೋನ ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಾನು ಇನ್ಮೇಲೆ ಮತ್ತಷ್ಟು ಟ್ರೆಂಡಿಂಗ್ ಟಾಪಿಕ್ಸ್ ಏನೇನಿರುತ್ತೆ, ಯಾವುದೇ ಟ್ರೆಂಡಿಂಗ್ ಟಾಪಿಕ್ಸ್ ಇರುತ್ತೋ ಅದ್ರ ಮೇಲೆ ಎಲ್ಲ ನಾನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಗೇನಾದರೂ ಇನ್ಫಾರ್ಮೇಷನ್, ಯಾವ್ದು ರಿಲೇಟೆಡ್ ಇನ್ಫಾರ್ಮೇಷನ್ ಬೇಕಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮಗೆ ವೀಡಿಯೋ ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ಮತ್ತೆ ಒಂದು ಮರ್ಯಾದೆ ಹತ್ಯೆ ನಡೆದಿದೆ, ಹುಬ್ಬಳ್ಳಿಯಲ್ಲಿ ನಡೆದಿರೋ ಇಶ್ಯೂ ಇದು. ಆಲ್ಮೋಸ್ಟ್ ಎಲ್ಲ ಕಮ್ಮಿ ಆಗಿದೆ ಅನ್ನೋ ಸ್ಟೇಜಲ್ಲಿ ಇರ್ತೀವಿ ನಾವು. ಈ ಮರ್ಯಾದೆ ಹತ್ಯೆ ಇದೆಲ್ಲ ಕಮ್ಮಿ ಆಗಿದೆ, ಆಗೋದಿಲ್ಲ ಅನ್ನೋ ಇದರಲ್ಲಿರ್ತೀವಿ. ಬಟ್ ಅದು ನಾವು ಅಂದ್ಕೊಳ್ಳೋ ಅಷ್ಟರಲ್ಲಿ ಏನೋ ಒಂದು ಈ ಥರ ನಡೀತಾನೆ ಇರುತ್ತೆ. ಸೊ ರೀಸೆಂಟಾಗಿ ಹುಬ್ಬಳ್ಳಿಯಲ್ಲಿ ನಡೆದಿರೋ ಇನ್ಸಿಡೆಂಟ್ ಇದು. ಪ್ರಕಾಶ್ ಗೌಡ ಅಂತ ಇರ್ತಾರೆ, ಪ್ರಕಾಶ್ ಗೌಡ ಪಾಟೀಲ್ ಅಂತ. ಅವರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಸೊ ಅವ್ರ ಮಗಳಿರ್ತಾಳೆ ಮಾನ್ಯ ಅಂತ. ಈ ಮಾನ್ಯ ಏನು ಮಾಡ್ತಾಳೆ, ಕಾಲೇಜಲ್ಲಿದ್ದಾಗ ಮಾನ್ಯ ವಿವೇಕಾನಂದ ಅನ್ನೋ ಹುಡುಗನ ಪ್ರೀತಿ ಮಾಡ್ತಾಳೆ. ಸೊ ಇವರಿಬ್ಬರು ಕಾಲೇಜಲ್ಲಿದ್ದಾಗ ಪ್ರೀತಿ ಮಾಡ್ಕೊಳ್ತಾ ಇರ್ತಾರೆ. ಪ್ರೀತಿ ಮಾಡ್ಕೊಂಡ್ಮೇಲೆ ಅವ್ರ ವಿಷಯ ಮನೇಲಿ ಎಲ್ಲ ಗೊತ್ತಾಗಿ ಎಲ್ಲ ಏನೇನು ಇನ್ಸಿಡೆಂಟ್ ಎಲ್ಲ, ಆ್ಯಂಡ್ ಮನೇಲಿ ತುಂಬ ಇನ್ಸಿಡೆಂಟ್ಸ್ ಆಗುತ್ತೆ, ಜಗಳಗಳಾಗುತ್ತೆ. ಆ್ಯಂಡ್ ಅವರು ಮಾನ್ಯ ಕಡೆ ಪೇರೆಂಟ್ಸ್ ಅವ್ರು ಬಂದುಬಿಟ್ಟು ಇವನ್ನ ಬೆದರಿಸೋದು ಇದೆಲ್ಲ ನಡೆಯುತ್ತೆ. ಬಟ್ ಇನ್ ಬಿಟ್ವೀನ್ ಇಷ್ಟೆಲ್ಲ ನಡೆದ್ರೂ ಕೂಡ ಮಾನ್ಯ ವಿವೇಕಾನಂದ ಇಬ್ಬರು ಮದುವೆ ಮಾಡ್ಕೊತಾರೆ. ಆಲ್ಮೋಸ್ಟ್ ಈ ಇಯರಲ್ಲಿ ಏನೋ ಮದುವೆ ಮಾಡ್ಕೊತಾರೆ ಅವರು. ಮದುವೆ ಮಾಡ್ಕೊಂಡ್ಮೇಲೆ ಜಾಸ್ತಿ ಜಗಳ ಆಗುತ್ತೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದು ಏನೇನೋ ಎಲ್ಲ ನಡೆಯುತ್ತೆ. ಆ ನಡುವೆ ಈ ಪ್ರಕಾಶ್ ಗೌಡ ಪಾಟೀಲ್ ಅವರು ಇವ್ರೇನು ಮಾಡ್ತಾರೆ, ಪೊಲೀಸ್ ಸ್ಟೇಷನಲ್ಲೂ ಹೇಳ್ತಾರೆ, ಇಲ್ಲ ನನಗೆ ನಮ್ಮ ಮಗಳೇ ಇಲ್ಲ, ಅವಳು ಸತ್ತೋಗಿದ್ದಾಳೆ, ನನಗೆ ಬೇಡವೇ ಬೇಡ ಅದು ಇದು ಅಂತ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟು ಬರ್ತಾರೆ. ಸೊ ಅವಾಗವಾಗ ಜಗಳ ಏನೋ ಸಣ್ಣ ಆಗೋದು, ಅದೆಲ್ಲ ಇನ್ಸಲ್ಟಿಂಗ್ ಎಲ್ಲ ಅವ್ರನ್ನ ಪ್ರವೋಕ್ ಮಾಡೋದು, ಈ ವಿವೇಕಾನಂದ ಫ್ಯಾಮ್ಲಿ ನಾವು ಅದೆಲ್ಲ ಬೆದರಿಸೋದು, ಇದೆಲ್ಲ ಇವ್ರು ಮಾಡ್ತಿದ್ರು. ಇದ್ರ ನಡುವೆ ಯಾಕೆ ಇಲ್ಲಿರೋದು ಅಂತ ಸೊ ವಿವೇಕಾನಂದ ಮತ್ತು ಮಾನ್ಯ ಇವರೆಲ್ಲ ಹಾವೇರಿಗೆ ಹೋಗ್ಬಿಡ್ತಾರೆ. ಹಾವೇರಿಗೆ ಹೋಗಿ ಅಲ್ಲೇ ಇವರು ಆಲ್ಮೋಸ್ಟ್ ಒಂದು 1 ಇಯರಿಂದ ಜೀವನ ಸಾಗಿಸ್ತಾ ಇರ್ತಾರೆ. ಸೊ ಈ ಗ್ಯಾಪಲ್ಲಿ ಮಾನ್ಯ ನಾವು she was 7 months pregnant ಅಂತೆ. ಸೊ ಅವರು ಹಾವೇರಿಯಲ್ಲಿದ್ದರೂ ಕೂಡ ಅವಾಗವಾಗ ಚೆಕಪ್ಗೆ ಆ ಥರ ಅಂತ ಇಲ್ಲಿಗೆ ಬರ್ತಿದ್ರು ಹುಬ್ಬಳ್ಳಿಗೆ. ಸಮ್ಹೌ ಈ ಮಾನ್ಯ ಮತ್ತು ವಿವೇಕಾನಂದ ಮಾತ್ರ ಹಾವೇರಿಯಲ್ಲಿದ್ದರು, ಹುಬ್ಬಳ್ಳಿಯಲ್ಲಿ ವಿವೇಕಾನಂದ ಅವ್ರ ಪೇರೆಂಟ್ಸ್ ಇದ್ದರು. ಸೊ ಪೇರೆಂಟ್ಸ್ಗೋಸ್ಕರ ಮತ್ತು ಚೆಕಪ್ ಮಾಡಿಸ್ಕೊಳ್ಳೋಗೋಸ್ಕರ ಅವರು ಹಾವೇರಿಯಿಂದ ಹುಬ್ಬಳ್ಳಿಗೆ ಬರ್ತಾನೆ ಇದ್ದರು, ಫ್ರೀಕ್ವೆಂಟಾಗಿ ಬರ್ತಾನೆ ಇದ್ದರು. ಸೊ ಇಲ್ಲ ಈ ಟೈಮಲ್ಲಿ ಮೊನ್ನೆ ರೀಸೆಂಟಾಗಿ ಬಂದಾಗ ಇದೇ ಒಳ್ಳೆ ಚಾನ್ಸ್ ಅಂದ್ಕೊಂಡಿರೋ ಮಾನ್ಯ ಅವ್ರ ತಂದೆ ಪ್ರಕಾಶ್ ಪಾಟೀಲ್ ಅನ್ನೋರು, ಅವರು ಆ ಗ್ಯಾಪಲ್ಲಿ ಬಂದುಬಿಟ್ಟು ಅವ್ರ ಮನೆಗೆ ನುಗ್ಗಿ ಇರೋ ಬರೋರ ಫ್ಯಾಮ್ಲಿಯಲ್ಲಿ ಇದ್ದವ್ರನ್ನೆಲ್ಲ ಚೆನ್ನಾಗಿ ಹೊಡೆದು ಅವ್ರ ಮಗಳನ್ನ ತುಂಬ ಕ್ರೂರವಾಗಿ ಕೊಲೆ ಮಾಡಿದ್ದಾರೆ. ಚಾಕುವಿಂದ ಇರೋದು ತುಂಬ, that too she was 7 months pregnant guys. ಅದು ಹ್ಯುಮ್ಯಾನಿಟಿ ಲೆಫ್ಟ್ the chat ಅಂತಾರಲ್ಲ, ಅದೇ ಆಗ್ಬಿಡ್ತು ಅನಿಸುತ್ತೆ ಅವ್ರಿಗೆ. ಅವರು ಸ್ವಂತ ಮಗಳನ್ನೋ ಒಂದು ಕನ್ಸರ್ನ್ ಇಲ್ಲ. ಸ್ವಂತ ಅಂದರೆ ಸಾಯಿಸ್ತಿದ್ದಾಗ ಅಥವಾ ಬೇರೆಯವ್ರನ್ನೆಲ್ಲ ಸಾಯಿಸ್ಬೋದು ಅಂತ ಕೂಡ ಅಲ್ಲ, ಅದು ಹೇಗೆ ಅವ್ರ ಮಗಳನ್ನ ಅವ್ರು ಆ ಥರ ಮಾಡ್ಕೊಂಡಿದ್ದು ಆ ಟೈಮಲ್ಲಿ ಅಂದರೆ ಅನಿಸುತ್ತೆ. ಈ ಮರ್ಯಾದೆ ಇದೆಲ್ಲ ಕಣ್ಣಿಗೆ ಕಾಣಿಸೋದಿಲ್ಲ, ಬಟ್ ಮಗಳು ಕಣ್ಣಿಗೆ ಕಾಣಿಸ್ತಾಳೆ ತಾನೇ ಅಲ್ವಾ? ಮಗಳು ಕಣ್ಣಿಗೆ ಕಾಣಿಸ್ತಾಳೆ, ಬಟ್ ಮರ್ಯಾದೆ ಏನೋ ಕಣ್ಣಿಗೆ ಕಾಣಿಸಲ್ವೇ? ಮರ್ಯಾದೆಯಿಂದ ನಮ್ಗೆ 1 ರೂಪಾಯಿ ಲಾಭ ಇಲ್ವಲ್ಲ. ಇರಬೇಕು, ಸೊಸೈಟಿಯಲ್ಲಿ ರೆಸ್ಪೆಕ್ಟ್ ಇರಬೇಕು, ಎಲ್ಲ ಇರಬೇಕು. ಬಟ್ ಒಬ್ಬರನ್ನ ಸಾಯಿಸೋ ಅಷ್ಟು ಕ್ರೂರ ಮೈಂಡ್ಸೆಟ್ ಅಂತೂ ಇರಬಾರ್ದಲ್ವಾ? ಸೊ ಅವರು ಮನೆಗೆ ನುಗ್ಗಿ ಅವಳನ್ನ ತುಂಬ ಕ್ರೂರವಾಗಿ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದ್ಮೇಲೆ ಅವ್ರನ್ನ ಕೊನೆ ಉಸಿರಲ್ಲಿರೋ ಮಾನ್ಯನ ಹಾಸ್ಪಿಟ್ಲಿಗೆ ಕಿಮ್ಸಲ್ಲಿ ಜಾಯಿನ್ ಮಾಡ್ತಾರೆ. ಸೊ ಕಿಮ್ಸಲ್ಲಿ that too she was pregnant ಅಲ್ವಾ, ತುಂಬ ಬ್ಲೀಡಿಂಗ್ ಆಗಿಬಿಟ್ಟು ಅವರು ಸತ್ತೋಗ್ಬಿಡ್ತಾರೆ, ಮಾನ್ಯ ಸತ್ತೋಗ್ಬಿಡ್ತಾಳೆ. ಸೊ ಪ್ರೆಸೆಂಟ್ ಕಿಮ್ಸ್ ಆಸ್ಪತ್ರೆಯಲ್ಲಿ ಎಲ್ಲ ಪೋಸ್ಟ್ಮಾರ್ಟಮ್ ಎಲ್ಲ ಅಲ್ಲೇ ಮಾಡಿದ್ದಾರೆ. ಬಟ್ ತುಂಬ ಸ್ಯಾಡ್ ಇನ್ಸಿಡೆಂಟು. ಒಂದು ಗರ್ಭಿಣಿ, ಒಂದು ತಂದೆ ಆಗಿ ಆ ಹುಡುಗ ಬೇರೆ ಕ್ಯಾಸ್ಟ್ ಇರ್ಬೋದು, ಆ ಹುಡುಗ ಬೇರೆ ಕ್ಯಾಸ್ಟ್ ಇದ್ದಾನೆ. ಸೊ ಅದಕ್ಕಂತ ಇವರು ಈ ಥರ ಮಾಡೋದು, ಇಷ್ಟು ಕ್ರೂರವಾಗಿ ಮಾಡೋದ? ಅವರೆಲ್ಲ ಪೊಲೀಸ್ ಸ್ಟೇಷನಲ್ಲೆಲ್ಲ ಹೇಳಿದಾರೆ ಅವ್ರು, ಇಲ್ಲ ನಮ್ಗೆ ಮಗಳೇ ಇಲ್ಲ, ಬೇಕಾಗಿಲ್ಲ, ಅದು ಇದು ಅಂತ. ಅಷ್ಟೆಲ್ಲ ಹೇಳಿದ್ಮೇಲೆ ಯಾಕೆ ಈ ಥರ ಮಾಡಿದ್ದಾರೆ ಅಂತ ತುಂಬ ಬೇಜಾರಾಗುತ್ತೆ. ಇಷ್ಟು ಇವಾಗ ಏನಾಯಿತು? ಫಾರ್ ಎಕ್ಸಾಂಪಲ್ ಅವ್ರು ಸಾಯಿಸಿದ್ದಾರೆ, ಮಗಳನ್ನ ಸಾಯಿಸಿದ್ದಾರೆ, ಅವ್ರನ್ನೆಲ್ಲ ಹೊಡೆದಿದ್ದಾರೆ. ಇವಾಗ ಏನಾಯಿತು? ಇವ್ರು ಜೈಲಿಗೆ ಹೋಗ್ತಾರೆ. ಅಷ್ಟೇ, ಏನೂ ಆಗಲ್ಲಲ್ಲ, ಇವ್ರು ಜೈಲಿಗೆ ಹೋಗ್ತಾರೆ. ವಿವೇಕಾನಂದ ಅವರು ಕಂಪ್ಲೇಂಟ್ ಮಾಡಿದ್ದಾರೆ ಇವ್ರ ಮೇಲೆ, ಅವರಪ್ಪ ಮಾನ್ಯ ಅವ್ರ ತಂದೆ ಮೇಲೆ. ಅವ್ರು ಇವಾಗ ಏನು, ಅವ್ರು ಇವಾಗ ಅವ್ರ ಲೈಫು ಸ್ಪಾಯ್ಲ್ ಆಯ್ತಲ್ಲ, ಇವಾಗ ಅವ್ರು ಜೈಲಿಗೆ ಹೋಗ್ತಾರೆ, ಅವ್ರ ಹೆಂಡತಿ ಏನಾಗಬೇಕು? ನಾವು ಯಾವುದೋ ಒಂದು ದೊಡ್ಡ ದೊಡ್ಡ ತಪ್ಪು ಇದು ಮಾಡಿದಾಗ, ಕೆಲಸ ಮಾಡೋಕ್ಕೆ ಹೋದಾಗ ಅಥವಾ ಏನಾದರೂ ಯಾವುದೇ ಕೆಲಸ ಮಾಡೋಕ್ಕೆ ಹೋದಾಗ we have to think ಅಂತಾರಲ್ಲ, ಕ್ಷಣಿಕಾವೇಶದಲ್ಲಿ ಮಾಡೋ ಕೆಲಸಗಳಿಂದ ಲೈಫ್ ಎಷ್ಟು ಸ್ಪಾಯ್ಲ್ ಆಗುತ್ತೆ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್. ಇವಾಗ ಏನಾಯಿತು? ಅವ್ರ ಮಗಳು ಸತ್ತೋಗ್ಬಿಟ್ಲು. ಓಕೆ, ವಿವೇಕಾನಂದ ಅವನು ಅವಳು ಸತ್ತೋಗಿದ್ದಾಳಂತ ಅವ್ನು ಬೇಜಾರಲ್ಲಿ ಅವನು ಇರ್ತಾನೆ. ಓಕೆ, ಈ ಪ್ರಕಾಶ್, ಈ ಪಾಟೀಲ್ ಅವರು, ಇವ್ರದ್ದು ಹೋಯ್ತಲ್ಲ ಲೈಫ್, ಇವ್ರದ್ದು ಹೋಯ್ತು ಲೈಫು. ಇವ್ರು ಜೈಲಲ್ಲಿ ಇರ್ತಾರೆ ಇವಾಗ. ಇವ್ರ ಜೊತೆ ಬಂದವರು ಜೈಲಲ್ಲಿ ಇರ್ತಾರೆ, ಇಬ್ಬರು ಮೂರು ಜನನ ಕರ್ಕೊಂಡು ಹೋಗಿದ್ರಂತೆ ಅವರು, ಅವರು ಜೈಲಲ್ಲಿ ಇರ್ತಾರೆ. ಸೊ ಗಾಯ್ಸ್, ಯಾರಾದರೂ ವೀಡಿಯೋನ ನೋಡ್ತಿದ್ರೆ ದಯವಿಟ್ಟು ಮಾನವೀಯತೆಗಿಂತ ದೊಡ್ಡ ಜಾತಿ ಇನ್ನೊಂದಿಲ್ಲ. ದಯವಿಟ್ಟು ನಿಮ್ಮ ಅಟ್ಲೀಸ್ಟ್ ಇದನ್ನೇನೋ ದೊಡ್ಡ ಇದಾಗಿ ಅಂತೂ ಏನೋ ಒಳ್ಳೆ ಕೆಲಸ ಮಾಡಿದಾನೆ ಅಂತ ದಯವಿಟ್ಟು ಹೇಳ್ಬಿಡು. ಒಬ್ಬನ ಕೊಲೆ ಮಾಡೋ ಹಕ್ಕು ಯಾರಿಗೂ ಇರಲ್ಲ. ಈವನ್ ದೋ ನೀವು ಪೇರೆಂಟ್ಸ್ ಆದರೂ ಕೂಡ ನಿಮಗೆ ಕೊಲೆ ಮಾಡೋ ಅಷ್ಟು ಹಕ್ಕಂತೂ ಖಂಡಿತ ಇರೋದಿಲ್ಲ. ಮಾನವೀಯತೆನೇ ಫಸ್ಟ್ ಬರುತ್ತೆ ಜಾತಿಗಿಂತ, ಎಲ್ಲದಕ್ಕಿಂತ ಮಾನವೀಯತೆ ಅನ್ನೋದು ಫಸ್ಟ್ ಇರಬೇಕು. ಅದಕ್ಕೆ ನಮಗೂ ಪ್ರಾಣಿಗಳಿಗೂ ಅದೇ ವ್ಯತ್ಯಾಸ ಇರೋದು.
ಸೊ ಈ ಟ್ರಾಜಿಕ್ ಇನ್ಸಿಡೆಂಟ್ ಆಗಿದೆ. ಪಾಪ ಅವಳು ಚಿಕ್ಕ ಏಜು, ಆಲ್ಮೋಸ್ಟ್ 17 18 ಇಯರ್ಸ್ ಇರಬೇಕು, ಸತ್ತೋಗ್ಬಿಟ್ಲು. ಸೊ ವೆರಿ ಅನ್ಫಾರ್ಚುನೇಟ್ ಅದು. ಸಮ್ಹೌ ಗೈಸ್, ಮೇ ಬಿ ಅದು ಪೊಲೀಸ್ ಕೇಸ್ ಎಲ್ಲ ನಡೀತಾ ಇದೆ ಇನ್ನೂ. ಹುಡುಗಿದು ಪೋಸ್ಟ್ ಮಾರ್ಟಮ್ ಎಲ್ಲ ಆಗೋಗ್ಬಿಟ್ಟಿದೆ, ಪೊಲೀಸ್ ಕೇಸ್ ಎಲ್ಲ ನಡೀತಾ ಇದೆ, ಕಂಟಿನ್ಯೂ ಆಗ್ತಿದೆ. ಸೊ ಏನು ಮಾಡೋಕ್ಕೂ ಆಗಲ್ಲ. ಇಂಥವ್ರಿಗೆ ಎಷ್ಟು ಹೇಳಿದ್ರು ವೇಸ್ಟ್ ಅನಿಸುತ್ತೆ. ಎಷ್ಟು ವೀಡಿಯೋಸ್ ಮಾಡಿದ್ರು, ಎಷ್ಟು ಹೇಳಿದ್ರು ಇಂಥವ್ರಿಗೆಲ್ಲ ತಲೆಗಳಿಗೆ ಹೋಗಲ್ಲ. ಸೊ ತಲೆ ಕೆಡಿಸ್ಕೋಬೇಕು ಅಂದ್ಕೊಂಡು ನಾವು ಕೆಡಿಸ್ಕೋಬೇಕು ತಲೆ ಅಷ್ಟೇ, ಅವ್ರಿಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ. So that's it guys. ವೀಡಿಯೋನ ನಾನು ಆಲ್ಮೋಸ್ಟ್ ನನಗೆ ಬಂದಿರೋ ಇನ್ಫಾರ್ಮೇಷನ್ ಎಲ್ಲ ನಿಮ್ಗೆ ಶೇರ್ ಮಾಡಿದ್ದೀನಿ ಅನ್ಕೊತೀನಿ. ವೀಡಿಯೋ ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ. ನಮ್ಮ ಚಾನಲಲ್ಲಿ ಲಿಟ್ರಲಿ ಗೈಸ್ ಟ್ರೆಂಡಿಂಗ್ ಟಾಪಿಕ್ಸ್ ಮೇಲೆ ಎಲ್ಲ ವೀಡಿಯೋ ಬರುತ್ತೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ಲೈಕ್ ಮಾಡಿ. ನೀವು ವೀಡಿಯೋನ ಲೈಕ್ ಮಾಡಿದರೆ ವೀಡಿಯೋ ಒಂದು 10 ಜನಕ್ಕೆ ಎಕ್ಸ್ಟ್ರಾ ಹೋಗುತ್ತೆ. ಸೊ that at least ಯಾರೋ 10 ಜನದಲ್ಲಿ ಒಬ್ಬರಾದರೂ ಸ್ವಲ್ಪ ಈ ಥರ ಮೈಂಡ್ಸೆಟ್ ಇದ್ದವ್ರು ಚೇಂಜ್ ಆಗ್ತಾರೆ ಅನ್ಕೊತೀನಿ. <clears throat> So ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.